ಮದುವೆ ಯಾವಾಗ? ಈ ಪ್ರಶ್ನೆ ಕೇಳೋದೇ ಬಿಟ್ಬಿಡ್ಬೇಕು. ಎಲ್ರಿಗೂ ಹೇಳೋದು, ಮದುವೆ ಯಾವಾಗ ಅಂತ ಕೇಳೋದೇ ಬಿಟ್ಬಿಡ್ಬೇಕು. ಸುಖ ಶಾಂತಿ ನೆಮ್ಮದಿಯಿಂದ ಬದುಕುತ್ತಿರುವಾಗ ಜನ ಕೇಳೋ ಪ್ರಶ್ನೆ ಮದುವೆ ಯಾವಾಗ ಅಂತ. ಮದುವೆ ಆಗುತ್ತೆ. ಇವಾಗ ದೊಡ್ಡವ್ರು ಹೇಳೋ ಪ್ರಕಾರ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂದ್ರೆ ಸ್ವರ್ಗದಲ್ಲಿ ನಿಶ್ಚಯ ಆಗಿರೋ ಪ್ರಕಾರನೇ ಆಗುತ್ತೆ ಬಿಡಿ. ಸೊ ನಂದು ಏನು ಪ್ರಶ್ನೆ ಅಂದರೆ, ಸ್ವರ್ಗದಲ್ಲಿ ನಿಶ್ಚಯ ಆಗಿರ್ಬೇಕಂದ್ರೆ ಎಷ್ಟು ಎಕರೆ ಜಮೀನು ಇರಬೇಕು, ಎಷ್ಟು ಲಕ್ಷ ಸಂಬಳ ತೊಗೊಬೇಕು, ಆ್ಯಂಡ್ ಎಷ್ಟು ಜಮೀನು ಇರಬೇಕು, ಎಷ್ಟು ಬಾಡಿಗೆ ಬರಬೇಕು. ಸೊ ಇವಾಗ ಏನಾಗುತ್ತೆ, ಪ್ರೊಫೈಲ್ ನೋಡೋದಕ್ಕೆ ಶುರುನೇ ಅಲ್ಲಿಂದ ಆಗುತ್ತೆ. ಸೊ ಪ್ರೊಫೈಲ್ ಶೇರ್ ಆಗುತ್ತೆ, ಎಷ್ಟು ಸಂಬಳ ಇದೆಲ್ಲ ಲೆಕ್ಕಾಚಾರ ಮಾಡ್ತಾರೆ. ಲೆಕ್ಕಾಚಾರ ಎಲ್ಲ ಮಾಡಿದಾದ್ಮೇಲೆ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಹೋಗ್ತಾರೆ. ಎಂಡ್ ಆಫ್ the day ಮದುವೆ ಆಗುತ್ತೆ. ಆವಾಗ ಹೇಳ್ತಾರೆ, ಓ ಇದು ಸ್ವರ್ಗದಲ್ಲಿ ನಿಶ್ಚಯ ಆಗಿರೋ ಮದುವೆ. ನೀವು ಬಿಸ್ನೆಸ್ ಮಾಡಿಬಿಟ್ರಲ್ಲ, ಬಿಸ್ನೆಸ್ ಮಾಡಿಬಿಟ್ಟು ಆಮೇಲೆ ಅದೇನೋ ಒಂದು ಪ್ರೊಸೀಜರ್ ಆಗಬೇಕು, ಆಗುತ್ತೆ. ಜಯಂತ್ ಕಾಯ್ಕಿಣಿಯವರು ಒಂದು ಅದ್ಭುತವಾಗಿ ಹೇಳಿದ್ದಾರೆ, ಸರಿಯಾದ ಜೋಡಿ ಅಂತ ಸಿಗುವುದು ಚಪ್ಪಲಿಗೆ ಮಾತ್ರ, ಮಿಕ್ಕಿದೆಲ್ಲವೂ ಹೊಂದಾಣಿಕೆ ಅಂತ. ಸೊ ಹಂಗೆ ಯಾರೋ ಒಬ್ಬರು ಸಿಗ್ತಾರೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಹಂಗೇನೋ ಒಂದಾಗುತ್ತೆ. ಆ್ಯಂಡ್ ಇವಾಗ ಎಲ್ರಿಗೂ ಮದುವೆ ಮದುವೆ ಅಂತಾರಲ್ವ, ಮದುವೆ ಆಗಿ ಸರಿ ಬರದೆ ಸತ್ತಿರೋರ ಸಂಖ್ಯೆ ಲಕ್ಷಾಂತರ ಇದೆ. ಮದುವೆ ಆಗಿಲ್ಲ ಅಂತ ಯಾರೂ ಸತ್ತಿಲ್ಲ, ಸತ್ತಿದ್ರು ಒಬ್ಬರೋ ಇಬ್ಬರೋ 5 10 ಕಡಿಮೆ. ಸೊ ಮದುವೆ ಆಗಿ ಸರಿ ಬರ್ದಿಲ್ಲ ಅಂತ ಸತ್ತಿರೋರ ಸಂಖ್ಯೆಗಿಂತ ಇದು ಕಡಿಮೆ. ಸೊ ಹಾಗಾಗಿ ಎಲ್ಲವೂ ಸರಿ ಇದೆ ಅಂದಾಗ ಮದುವೆ ಆಗ್ತಾರೆ. ಸೊ ನಂದು ಅಷ್ಟೇ ಆಗುತ್ತೆ ಮೋಸ್ಟ್ಲಿ, ಗೊತ್ತಿಲ್ಲ, ಈ ವರ್ಷ ಆಗಬಹುದೇನೋ, ಇನ್ನೂ ಹುಡ್ಕೋದಕ್ಕೆ ಶುರು ಮಾಡಿಲ್ಲ. ಸೊ ಆಗ್ತೀನಿ, ಆದರೆ ಸಾಧ್ಯವಾದರೆ ಹೇಳ್ತೀನಿ, ಇಲ್ಲ ಅಂದರೆ ಹೇಳಲ್ಲ. ನನಗೆ ಗ್ರ್ಯಾಂಡ್ ನಂಬಿಕೆ ಬಗ್ಗೆ, ಗ್ರ್ಯಾಂಡ್ ಮದುವೆ ಬಗ್ಗೆ ನಂಬಿಕೆ ಇಲ್ಲ. ಸರಳವಾಗಿ ಆಗಬೇಕು. ಗ್ರ್ಯಾಂಡಾಗಿ ಮದುವೆ ಆಗಬೇಕು ಅನ್ನೋದಕ್ಕಿಂತ ಗ್ರ್ಯಾಂಡಾಗಿ ಬದುಕಬೇಕು ಅನ್ನೋದಷ್ಟೇ ಇಂಟೆನ್ಷನು. <laughs> ಆಗುತ್ತೆ, ಗೊತ್ತಿಲ್ಲ ಯಾವಾಗ ಅಂತ ನಂಗೂ, ಬಟ್ ಆಗುತ್ತೆ.